ಶೌಕತ್ ಕಾತರ್ಕಿ ಹಾಗೂ ಯಾಸೀನ್ ಸಾಬ್ ಬೋದ್ಲೆ ಖಾನ್ ಇವರ ಸಾರಥ್ಯದಲ್ಲಿ ಕರುನಾಡ ಘರ್ಜನೆ ನ್ಯೂಸ್.
ರಾಮನ ಭಜನೆ, ಒಂದು ದಿವಸ ಶರೀಫನ ತತ್ವ ಪದಗಳು, ಒಂದು ದಿವಸ ಕನಕದಾಸರ ಅವರೇನು ಈ ಸಮಾಜಕ್ಕೆ ಎದುರ್ಕೊಟ್ಟಿದ್ದಾರೆ ಆ ಒಂದು ಚಿಂತನೆಗಳು, ವಾಲ್ಮೀಕಿಯ ರಾಮಾಯಣ ಆಗಿರ್ಬೋದು, ಇವೆಲ್ಲ ಒಂದು ದಿವಸ ಅಂಬೇಡ್ಕರ್ ಅವರ ಒಂದು ಚಿಂತನೆ, ಇವನ್ನೆಲ್ಲ ಕಾರ್ಯಕ್ರಮಗಳು ಸುಮಾರು ಈ ಹದಿನೈದು ದಿವಸದಲ್ಲಿ ಇವನ್ನ ಆಯೋಜನೆ ಮಾಡ್ಕೊಳ್ತೀವಿ. ಜೊತೆಗೆ ಈ ಗಳನ್ನು ಕೇಳಿದ್ದಾರೆ, ಅದನ್ನು ಈಗಾಗಲೇ ನಾವು ರೂಪುರೇಷ ಮಾಡಿ ಒಂದು ರೂಟ್ ಬಂತಂದ್ರೆ ಆ ಎಂಡ್ ಆಗೋವರೆಗೂ ಅದನ್ನು ದಿವಸಕ್ಕೆ ನಾಲ್ಕರಿಂದ ಐದು ಊರು ಒಂದು ಹೋಬಳಿಯಲ್ಲಿ ಒಂದು ದೊಡ್ಡ ಕಾರ್ಯಕ್ರಮಗಳು ಹಾಗೂ ತಾಲೂಕು ತಾಲೂಕು ಕೇಂದ್ರದಲ್ಲಿ ಈ ಕಾರ್ಯಕ್ರಮಗಳು ನಡೀತವೆ. ಆ ಆದಷ್ಟು ಅದನ್ನು ಬ್ಲೂ ಪ್ರಿಂಟ್ ತಮಗೂ ಕೂಡ ಇನ್ನೊಂದು ನಾಲ್ಕು ದಿವಸದಲ್ಲಿ ತಲುಪಿಸ್ತಕ್ಕಂಥದ್ದು ಮಾಡ್ತೀವಿ. ಹಾಗೂ ಅವತ್ತು ಸಾಕಷ್ಟು ಕಲಾ ತಂಡಗಳು, ಬುತ್ತಿ ಯಾತ್ರೆ ಕೂಡ ವಿಶೇಷವಾಗಿ ಮಹಿಳೆಯರು ಏನು ಬುತ್ತಿ ತಗೊಂಡು ಬಂದಿರ್ತಾರೆ ಅದರದೇ ಒಂದು ವಿಶೇಷವಾದಂಥ ಕಾರ್ಯಕ್ರಮ ಆಗುತ್ತೆ. ಅದು ಬಹಳಷ್ಟು ಕೂಡ ಮಾಡ್ತಾರೆ. ಸಮಾರಂಭ ಕೂಡ ಮೂವತ್ತಕ್ಕಾಗ್ಲಿಲ್ಲ ಅಂದ್ರು ಒಂದ್ ದಿವಸ ಬಿಟ್ಟು ಬಹಳಷ್ಟು ವಿಶೇಷವಾಗಿ ಮಾಡ್ತಕ್ಕಂಥದ್ದು ಆ ಮುಂದಿನ ರೂಪುರೇಷೆಗಳನ್ನು ತಮಗೆ ತಿಳಿಸ್ತದೆ. ಬಸವ ಜಯಂತಿ ಕಾರ್ಯಕ್ರಮ ಕೂಡ ಅಷ್ಟೇ ಅದ್ಭುತವಾಗಿ ಮಾಡ್ತಕ್ಕಂಥದ್ದು ಮಾಡ್ತೀವಿ.
ಈಗ ಮಾತಿನ ಕಥ.
ಇಲ್ಲ ಇಲ್ಲ, it is a knowledge knowledge temple ಅಂತ ಮೊದಲೇ ಹೇಳಿದೆ ನಾನು.
ಹ್ಮ್
ನಿಮಗೆ ಹೂ ಸಮರ್ಪಣೆ ಮಾಡೋದು ಆ ದೇವಸ್ಥಾನಕ್ಕೆ ಒಂದು ಗೌರವ, ಒಂದು ನನ್ನ ಭಕ್ತಿ.
ಓಕೆ.
ಮುಂದೆ ಪ್ರತಿನಿತ್ಯ ಒಂದ್ ದಿವಸ ರಾಮನ ಭಜನೆನೂ ಆಗತ್ತೆ, ಒಂದ್ ದಿವಸ ಅಂಬೇಡ್ಕರ್ ಅವ್ರ ಬಗ್ಗೆ ಅವ್ರು ಕೊಟ್ಟಂತ ಸಂದೇಶಗಳು ಬಹಳಷ್ಟು ಎಕ್ಸ್ಪರ್ಟ್ಸ್ ಕರೆಸಿ ಮಾತಾಡ್ತಕ್ಕಂಥದ್ದಾಗಿರ್ಬೋದು
ನಾನು ನಿಮ್ಮನ್ನು ಮಾತಾಡ್ತಾ ಇರೋದು ಈ ಸಮಾನತೆ ಬುತ್ತಿ ಸಮಾನತೆ ಕಾರ್ಯಕ್ರಮ ಯಾತ್ರೆ ಇದೆ ಅಲ್ಲ, ಅದ್ರ ಬಗ್ಗೆ ಮಾತು.
ಕೊಟ್ಟರು ಅಂತ. It is a knowledge knowledge temple ಆಗೇ ಮಾಡ್ತಾ ಇದೀವಿ ಹೊರತಾಗಿ ಸುಮ್ಮನೆ ಒಂದು ಪೂಜೆ ಪುನಸ್ಕಾರ ಮಾಡಕ್ಕೆ ಅದು ಮಂದಿರ ಅಲ್ಲ.
S,
It is a knowledge temple.
Knowledge theme ಜೊತೆಗೆ ನಾಲೆಜ್ ಟೆಂಪಲ್ ಮತ್ತು ರಿಸರ್ಚ್ ಸೆಂಟರ್ ಕೂಡ ತಾವು ಹೇಳ್ದಂಗೆ ರಿಸರ್ಚ್ ಸೆಂಟರ್ ಕೂಡ.
Research centre, ಸಂಶೋಧನಾ ಕೇಂದ್ರ.
ಅಂದ್ರೆ ಎಜುಕೇಟ್ ಮಾಡ್ಲಿಕ್ಕೆ ಸಾಧ್ಯ ಅದು. ಮಂದಿರ ಕಟ್ಟಿ ಕೈ ಬಿಟ್ರೆ ಅದು
ಇಲ್ಲ ಇಲ್ಲ, ಸುಮ್ಮನೆ ಅದಕ್ಕೆ ಮನುಷ್ಯತ್ವ ಮತ್ತು ಶಾಂತಿ, ಇದನ್ ಬಿಟ್ರೆ ಬೇರೆ ಏನು ಹೇಳ ಇಷ್ಟೇ. ನಾವು ಎಂಡ್ ಆಫ್ the day ನಾವು ಕೇಳ್ಕೊಳ್ಳೋದು ಇಷ್ಟೇ, ಮನುಷ್ಯತ್ವ ಮತ್ತು ಮಾನವೀಯತೆ, ಶಾಂತಿ. ಸೊ ಶಾಂತಿ ಪ್ರಿಯರಾಗಿ ಬದುಕನ ಅಂತಕ್ಕಂಥದ್ದು ಒಂದು ಸಂದೇಶ. ಇವರೆಲ್ಲ ಮಹಾನ್ ಪುರುಷರು ಕೊಟ್ಟಾರ, ನಾವೇನು ಆ ಸಂದೇಶ ಇಟ್ಕೊಂಡು ಹೊಂಟಿದ್ವಿ.
ಅದನ್ನ ಸ್ಯಾಂಕ್ಷನ್ ಮಾಡಿದ್ರು.
ಆಮೇಲೆ ಅವ ಜಾತ್ರೆಯಲ್ಲೂ ಕೂಡ ಒಂದು ಅಂಬೇಡ್ಕರ್ ಬರೆದಂಥ ಸಂವಿಧಾನ ಗ್ರಂಥದ ಜೊತೆಗೆ ಭಗವದ್ಗೀತಾ, ಕುರಾನ್ ಹಾಗೂ ಬೈಬಲ್ ಅನ್ನು ಕೂಡ ಆ ಮೆರವಣಿಗೆಯಲ್ಲಿ ವಿಶೇಷವಾಗಿ ಪೂಜೆ ಮಾಡಿ ಅದನ್ನು ಕೂಡ ಆ ನಮ್ಮ ಏನು ರಥದಲ್ಲಿ ಇರ್ತಕ್ಕಂಥದ್ದು ಮಾಡ್ತೇವೆ.
ಮಂದಿರದಾಗೂ ಅದೇನು ತಪ್ಪು, ಇಲ್ಲಿ ಮಂದಿಗೆ ತೋರಿಸಿ ಒಳಗೆ ಹೋಗಿ ಮುಚ್ಚಿಡ್ತಾರಂತ ಹಂಗೇನಿಲ್ಲ. ಹೇಳ್ತೇನಲ್ಲ, ಕನ್ಫ್ಯೂಷನ್ ಮತ್ತು ನಾವು ಏನಾರು ಮಾಡಕ್ಕೆ ಹತ್ಕೊಳ್ಳಿ ಇದ್ರಾಗ ಏನೋ ಒಂದು ಅಜೆಂಡಾ ಐತಂತಾರೆ, ಅದು ಇನ್ನು ಅವ್ರವ್ರ ತಿಳುವಳಿಕೆಗೆ ಬಿಟ್ಟದ್ದು. ಅದನ್ನು ಭಾಳ ನಾವು ತೆಗೆದು ಹೇಳೋಕ್ಕಾಗೋದಿಲ್ಲ. ಬಟ್ ನಮ್ಮ ಪ್ರಯತ್ನ ಮುಂದುವರಿಸ್ತೀವಿ, ಇವತ್ತಿಗೆ ಜಯ ಸಿಕ್ಕ ಸಿಗುತ್ತೆ. ಇದು ಕೂಡ ಯಾವುದೋ ಒಂದು ರೀತಿ ಸಮಾಜ ಸೇವೆ ಮಾಡ್ತಕ್ಕಂಥ ಕೆಲಸಕ್ಕಾಗಿ. ರಾಜಕಾರಣ ಒಂದೇ ಏನಿಲ್ಲ, ಸಮಾಜ ಸೇವೆ ಮಾಡೋಕೆ ರಾಜಕಾರಣ, ರಾಜಕಾರಣದಿಂದ ಇನ್ನೂ ಆಗಲ್ಲ, ರಾಜಕಾರಣದಿಂದ ಜನರಿಗೆ ಹತ್ರ ಆಗೋಕ್ಕೂ ಆಗಲ್ಲ. ಮತ್ತು ನಾನೇನಾರು ಕಳೆದ ಬಾರಿ ಆಯ್ಕೆ ಆಗಿದ್ರು ಈ ಕಾರ್ಯ ಮಾಡ್ತಿದ್ನೋ ಇಲ್ಲ ಮಾಡೋಕ್ಕಾಗ್ತಿತ್ತೋ ಏನಿಲ್ಲ. ಹಿಂಗಾಗಿ ಇದನ್ನೆಲ್ಲ ಹೊರತುಪಡಿಸಿ ನಾವು ಮುಂದೆ ಹೋಗ್ತಾ ಇದೀವಿ. ಇದು ಕೂಡ ಒಂದು ಸಮಾಜ ಸೇವೆನೇ, ಖಂಡಿತವಾಗ್ಲೂ ಇದ್ರಾಗ ಜಯ ಸಿಗುತ್ತೆ ಅಂತ ಹೇಳಿ ನಮಗೆ ವಿಶ್ವಾಸ ಇದೆ. ಆ ವಿಶ್ವಾಸದಿಂದ ಮುಂದೆ ಹೋಗ್ತಾ ಇದ್ದೀವಿ.
ಚುನಾವಣೆ ಟೈಮ್ನಲ್ಲಿ ನೀವು.
ಇದು ದೇಶದಲ್ಲೇ ಪ್ರಥಮವಾಗಿ ನಾವು ಮಾಡ್ತೀವಿ. ಅವ್ರು ಬೇರೆ ಮಾಡೋ ಅವಶ್ಯಕತೆ ಇಲ್ಲ. ಅವರು ಬಂದು ಕೈ ಜೋಡಿಸಿದ್ರೆ ಇದಕ್ಕೊಂದು ಶಕ್ತಿ. ನನಗೇನು ಇಲ್ಲ ನೋಡ್ರಿ, ನಾ ರಾಜಕಾರಣದಾಗಿದ್ರೆ ನನಗೆ ಶಕ್ತಿ ಕೊಟ್ಟಂಗೆ ಆಗ್ತದೆ, ಎಲ್ಲ ಜನಾಂಗಕ್ಕೆ ಶಕ್ತಿ ಕೊಟ್ಟಂಗೆ ಆಗುತ್ತೆ. ಆ ಕೆಲಸ ಅವರು ಕೂಡ ಬಂದು ಇದನ್ನು ಸ್ವಾಗತ ಮಾಡಿ, ಅವರು ಅದಕ್ಕೆ ಶಕ್ತಿ ಕೊಟ್ಟರೆ ಸ್ವಾಗತ, ನಾವು ಸ್ವಾಗತ ಮಾಡ್ತೀವಿ.